ಅದಕ್ಕೆ ಮಗ ಅಲ್ಲ, ಬಂದು ನಾಲ್ಕು ದಿವಸ ತುಂಬಿಲ್ಲ, ಆಲಯ ಬ್ಯಾಗ್ ಹಿಡ್ಕೊಂಡು ನಿಂತಿದ್ಯಲ್ಲ, ಎಲ್ಲಿಗೆ ಹೋಯ್ತಾ ಇದ್ದೀನಿ ಮಗ ನೀನು? ಎಲ್ಲಿಗೆ ಹೋಯ್ತಿದ್ದಿ? ಶಿವಣ್ಣನು ಕರ್ಕೊ ಹೋಯ್ತಾ ಇದೀಯಾ? ಅವನು ಬರ್ತಿದ್ದಾನ? ಅಲ್ಲ, ಅವ್ರೇನ್ ಮಾಡಕ್ಕೆ? ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಕೂತಿದ್ಯಲ್ಲಮ್ಮ ನೀನು. ಅವ್ರೇನ್ ಮಾಡಕ್ಕೆ? ಅವನೊಟ್ಟಿಗೆ ಹೋಗ್ಬೇಕು, ನಾನು ಹೋಯ್ತೀನಿ. ಅಲ್ಲ ಕಣವ, ಹಿಂಗೆ ಮಾತಾಡ್ತಾ ಕೂತಿದ್ದಿ. ಅಲ್ಲ, ಮದ್ವೆಗೆ ಮೂರು ದಿವಸ ಆಗದೆ ಜನ ಏನು ಅನ್ಕೊಳಕಿಲ್ಲ, ಏನು ಜಗಳ ಕಣೆ ಕಲವು ಕಣೆ, ಹಿಂಗೆ ಒಯ್ತಾ ಕೂತವ್ರಲ್ಲ ಒಬ್ಬರೇ ಅಂತ ಅನ್ಕೊಳಕಿಲ್ವಾ? ಇಲ್ಲ ಹೇಳು, ಅವನು ಏನಾರು ಒಂದ, ಶಿವಣ್ಣ ಏನಾರು ಒಂದ, ಅವ್ನಿಗೆ ಸರಿಯಾದ ಕೆಲಸ ಮಾಡ್ತೀನಿ ಅವನಿಗೆ, ತಲೆಗೆಲ್ಲ ಕೆಡ್ಸ್ಕೊಬೇಡ. ಇಲ್ಲ ಅಂದ್ರೆ ಹೇಳು, ಅವನು ರೆಡಿ ಆಗ್ಬಿಟ್ಟು ಕಳಿಸ್ತೀನಿ. ಇಬ್ರು ಹೋಗಿದ್ದು ಬೇಕಾದ್ರೆ ಒಂದು ನಾಲ್ಕು ದಿವಸ ಇದ್ದು ಬಡಿಯೋರಂತೆ. ಅಲ್ಲ ಕಣವ, ನೀನು ಗೊತ್ತಾಗಿಲ್ವಾ ನಿನಗೆ? ಅಪ್ಪನ ಮನೆ ಅಪ್ಪನ ಮನೆ ಅಂತ ಆಸೆ ಮಾಡ್ತಿದ್ಯಲ್ಲ, ಹೇಳಿನಿ ಹೂವನ್ನ ಇಲ್ಲೇ ಕರ್ಕೊಬಂದು ಇರ್ಸ್ಕೊಬ ನೀನು, ಇಲ್ಲಾಂದ್ರೆ ಇದು ಮಾಡುವಂತವ. ಅದು ಬಿಟ್ಬಿಟ್ಟು ಇರೋ ಬಟ್ಟೆ ಬರಿನೆಲ್ಲ ತುಂಬ್ಕೊಂಡು ಹೋಯ್ತಾ ಕೂತಿದ್ದಿ. ಏನು ಅಲ್ಲಿಗೆ ಹೋಗೋಳಂಗೆ ನಡಿ ಒಟ್ಟಿಗೆ ಒಟ್ಕೊಂಡು ನಡಿ. ಒಟ್ಕೊಂತೆಲ್ಲ ಏನು ಉಂಡಿಲ್ಲ ನೀನು, ಅಪ್ಪನಟ್ಟಿಗೆ ಹೋಯ್ತೀನಿ ಅಂತ ನಿಂತಿದ್ದಿ ನೀನು. ಏ ಚಂದವ ಮಗ, ಮನೆ ಸೊಸೆ ಹಿಂಗೆಲ್ಲ ಹಾಡ್ಬೇಡ್ದು ಕತೆ, ಅಚ್ಚುಕಟ್ಟಾಗಿರ್ಬೇಕು ನಡಿಯವ. ಏನು ತೊಂದರೆ ಆಗಿದ್ದದ ಮನೇಲಿ, ಅದಕ್ಕೆ ಹಿಂಗೆ ಆಡ್ತಿದ್ದಿ ನೀನು? ಮನೆ ಹೋಗಿಲ್ವಾ? ತಲೆ ಕೆಡ್ಸ್ಕೊಬೇಡ, ಇನ್ನೊಂದು ವಾರ ಹದಿನೈದು ದಿವಸ ಇಲ್ಲೇ ಇದ್ರೆ ಹೋಗ್ತದೆ. ನೀನು ಸಂಜೆ ಗಂಟೆ ಅಪ್ಪನ ಮನೆಗೆ ಇಲ್ಲಿಗೆ ಅಲ್ಲಿಗೆ ಅನ್ಕೊ ಓಡಾಡ್ಕೊಂಡು ನಿಂತ್ಕೊಂಡ್ರೆ ಏನದು ಹೋಗ್ದಂಗೆ ಅದದ ಅಪ್ಪನ ಮನೆ, ಗಂಡನ ಮನೆ ಹೋಗ್ದದ ನಿನಗೆ ಹಿಡಿಸ್ದಂಗೆ ಆಗೋಯ್ತದೆ. ನಡಿಯವ ಒಳಗೆ ನಡಿ, ಹಿಂಗೆಲ್ಲ ಹಾಡ್ಬೇಡ್ದು ಕತೆ. ಈಗ ಮದುವೆ ಆಗ್ಬಿಟ್ಟು ನೀನು ಒಯ್ತೀನಿ ಅಂತ ಕೂತಿದ್ಯಲ್ಲ ನೀನು. ಶಿವಣ್ಣ ಮದುವೆ ಆಗದೆ ಅನ್ಬಿಟ್ಟು ನಂಟ್ರು ಪಟ್ರಿಗೆಲ್ಲ ಗೊತ್ತಾಗದೆ ಅವ್ರು ಬರ್ತಾರೆ, ನಾ ಹೆಣ್ಣು ನೋಡ್ಬೇಕು, ಶಿವಣ್ಣ ಹೆಡ್ತಿ ನೋಡ್ಬೇಕು ಅನ್ಬಿಟ್ಟು ನೀನು ಮನೇಲಿಲ್ಲ ಅಂದ್ರೆ ಏನನ್ಕ ತಿಳ್ಕೊಳಕಿಲ್ಲ ಅವರು. ಈಗ ಮದ್ವೆ ಆಗದಲ್ಲ ಏನು ಎತ್ತ ಅಂತ ತಿಳ್ಕೊಳಕಿಲ್ವಾ? ಹೊಟ್ಟಿಲಿರು ಸುಮ್ಮನೆ. ಆಮೇಲೆ ಹೋಗುವ ಇನ್ನೊಂದು ವಾರ ಆಗ್ಲಿ, ಆಮೇಲೆ ನೀನು ಶಿವಣ್ಣನು ಹೋಗ್ಬಿಟ್ಟು ಒಂದು ವಾರನ ಹದಿನೈದು ದಿವಸ ಇದ್ಬಿಟ್ಟು ವಾಪಸ್ ಬರೀವ್ರಂತೆ. ಅದ್ ಬಿಟ್ಬಿಟ್ಟು ಮದ್ವೆ ಆಗಿ ನಾಲ್ಕು ದಿವಸ ಆಗಿಲ್ಲ, ಆಲೆ ಹೋಯ್ತೀನಿ ಅಂತ ಬ್ಯಾಗ್ ಹಿಡ್ಕೊಂಡು ನಿಂತಿದ್ಯಲ್ಲ, ಒಂಚೂರು ಗೊತ್ತಾಯ್ತಿಲ್ವಾ ನಿನಗೆ? ಓ ಇದೊಳೆ ಚೆನ್ನಾಗದಲ್ಲ ಅವ್ವ ಮಗೊಂದು. ಏನ್ ನಾನು ಈ ನಿಮ್ಮ ಮನೆನ ಉದ್ಧಾರ ಮಾಡಿ ಏನು ಬೆಳಗಕ್ ಬಂದಿಲ್ಲ ಕಣವ. ಏನೋ ಊರಲ್ಲಿ ನಾಲ್ಕು ಜನ ಏನೋ ಹೇಳೋರಲ್ಲ, ಅವ್ರ ಮಾತು ಕೇಳಬೇಕು, ಹಿರಿಯವ್ರ ಮಾತು ಅನ್ಬಿಟ್ಟು ಬಂದಿರೋದು. ನಾನೇನೋ ನಿನ್ನ ಮಗನ ಕೊಟ್ಟೆ ಸಂಸಾರ ಮಾಡ್ಕೊಂಡು ಇಲ್ಲೇನು ಬಂದಿಲ್ಲ ನಾನು. ಹೇಳಿನಿ ಆಗ್ಲೇಯ, ಬರೋದಿದ್ರೆ ಸುಮ್ಮನೆ ನಾನು ಪಾಡ್ಕೊಂಡು ಬಿಟ್ರೆ ಬರ್ತೀನಿ, ಹಿಂಸೆ ಗಿಂಸೆ ಮಾಡ್ರೆ ನಾನು ಬರೋಕೆ ಇಲ್ಲ ಅಂತ ಎಲ್ಲಕ್ಕೂ ಹ್ಞೂ ಅಂತ ಅಂದ್ಬಿಟ್ಟು ಈಗ ಕಾದ್ಬಿಟ್ಟು ಈಗ ಒಂದು ಮಾತು ನಿಮ್ದು. ನನಗೆ ಅದೆಲ್ಲ ಆಯ್ಕಿಲ್ಲ, ನನಗೆ ಇಲ್ಲಿ ಇರೋಕ್ಕೆ ಆಸೆ ಇಲ್ಲ, ನನಗೆ ಇಷ್ಟನೂ ಇಲ್ಲ. ನಾನು ಯಾವ ಬಗುಕಿರಾನೆ ಏನು ಇಷ್ಟ ಇಲ್ದಾನೆಯ ಆಯ್ಕಿಲ್ಲ, ನಾನು ಇಲ್ಲಿ ಇರಕ್ಕಿಲ್ಲ. ಏನೋ ಹೋಗ್ಲಿ ಅಂತ ಇದ್ರೆ ಏನೋ ಒಮ್ಮಗ ಇಬ್ರು ಸೇರ್ಕೊಂಡು ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಕೂತಿದ್ದೀರಿ. ಈಗಲ ಇಷ್ಟ ಆಗಿರೋರು ನೀವು ಮುಂದೆ ಏನೋ ನನ್ನ ಜೊತೆ ಬಾಳಾಟ ಮಾಡಿ ಸಂಸಾರ ಮಾಡಕ್ಕೆ ನಾನು ಮದುವೆ ಮಾಡ್ಕೊ ಬಂದ್ರೆ ಏನು ಅಂತ ಗೊತ್ತಾಯ್ತಲ್ವಲ್ಲ ನಿಮ್ ಕತೆ? ನನಗಂತೂ ಗೊತ್ತಾಯ್ತಲ್ಲ ಏನೋ ನಿಮ್ ಕತೆ ಅಂತವ. ನನಗೆ ನೀವು ಏನಾರು ಮಾಡ್ಕೊಳ್ಳಿ, ಎತ್ತರ ಮಾಡ್ಕೊಳ್ಳಿ, ಇಲ್ಲಿ ನಿಮ್ಮ ಪುಟೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ. ನಿಮ್ಮ ಜೊತೆ ಸಂಸಾರ ಮಾಡ್ಕೊಂಡು ಇಲ್ಲಿ ಬೆಳ್ಕೊಂಡು ತೊಳ್ಕೊಂಡು ನಾನು ನಿಮ್ಮ ಸೇವೆ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಅಂತ ಬಂಗವೇ ನಂಗೆ ಬೇಕಾಗುವಿಲ್ಲ, ಆಸೆನೂ ಇಲ್ಲ. ನನ್ನ ಪಾಡಗ್ ನಾನು ಬಿಟ್ರೆ ನನ್ನ ಅಪ್ಪನ ಮನೆಗೆ ನಾನು ಹೋಯ್ತೀನಿ ಅಷ್ಟೇ. ಅಲ್ಲ, ಅದೇ ಕಂಗಾಡ್ತಿದ್ದಿ ಮೀನ ನೀನು? ಅದೇ ಕಂಗಾಡ್ತಿದ್ದಿ? ಓ ಚಂದಾಗದ ಇದೊಳೆಯ ತಾಳು ಸೊಸೆ ಹೊಚ್ಕಡಾಗ ಮಡಿಕಬೇಕು ಅಂತ ನಾವಂತಂದ್ರೆ ಏನ್ ನೀನು ಬತ್ತ ಬತ್ತವ ಏನ್ ಯಾರಿಗೆಷ್ಟು ಉದ್ದ ಬಿಡ್ತಾ ನೀನು? ಅಚ್ಚುಕಟ್ಟಾಗಿ ಇರೋದ್ ಕಲಿ ನೀನು ಒತ್ತಡ ಮಾಡ್ಕೊಂಡು.
ನೋಡು ಮೀನಾ, ಸುಮ್ಮನೆ ಶಿವಣ್ಣ ಆಸೆನ ಮದ್ವೆ ಆಗವನೆ, ಸುಮ್ಮನೆ ಅವ್ನಿಗೆ ನೆಮ್ಮದಿನೆಲ್ಲ ಹಾಳು ಮಾಡಬೇಡ. ಹೋಗು ಸುಮ್ಮನೆ ಬ್ಯಾಗ್ ತಗೊಂಡು ಒಳಕ್ಕೆ. ಅವ್ನು ಬೇಜಾರು ಮಾಡ್ಕೊಳಕಿಲ್ವಾ ಶಿವಣ್ಣ? ಅದು ನಾನೇನ್ ಮಾಡನೆ? ಬೈಕ್ ಬಂದಾಗ ಮಾತಾಡ್ತಾ ಕೂತಿದ್ದೀರ ಅವ್ವ ಮಗ ಇಬ್ರುವೆ. ನಾನಿನ್ ಮಗ ಆಸೆನ ಮದ್ವೆ ಆಗಿರ್ಬೋದು, ಸುಮ್ಮನೆ ಬಸ್ ಸ್ಟ್ಯಾಂಡಲ್ಲಿ ಕೂತಿರೋಳ್ಗೆ ಬಂದ್ಬಿಟ್ಟು ತಾಲಿ ಕಟ್ಬಿಟ್ಟು ಹಿಂದೆ ಇದ್ದವ. ನಾ ಏನು ಆಸೆನ ಮದ್ವೆ ಆಗಿಲ್ಲ, ಅರ್ಥ ಆಯ್ತಾ? ನಿನ್ನ ಮಗನ ಜೊತೆ ಜೀವನ ಮಾಡ್ಕೊ ಹೋಗಕ್ಕೆ ಆ ಮುದ್ಕನ್ ಜೊತೆ ಯಾವ ಜೀವನ ಮಾಡ್ತಾ ಕೂತ್ಕೊಂಡಳು? ನಿನಗೆ ಯಾ ಮಕ್ಳವೇ ಮೊಮ್ಮಕ್ಳವೇ, ಅವ್ರಿಗೆ ಈ ಗತಿ ಬಂದಿದ್ರೆ ನೀ ಸುಮ್ಮನೆ ಆಗ್ಬಿಡುವ. ನಿನ್ನ ಮನೆಯವ್ರಿಗೊಂದೇ, ಕಂಡವ್ರ ಮನೆ ಹೆಣ್ಮಕ್ಳಿಗೊಂದೇ. ಹೇಳುವೆ ನಿನ್ನ ಮಗನಿಗೆ ತಪ್ಪು ಮಾಡಿದ್ನಲ್ಲ ಪಂಚಾಯತಿ ಕಟ್ಟೆಗೆ ಬಂದ್ಬಿಟ್ಟು ಹೇಳುವೆ. ಏ ನೀನು ಒಳ್ಳೆ ತಂದ ಇರೋಳಾಗಿದ್ರೆ ಹೇಳ್ಬೇಕಾಯ್ತು, ಅನ್ಯಾಯ ಆಯ್ತದೆ ಕಂಡವ್ರ ಹೆಣ್ಮಕ್ಳಿಗೆ ಅಂತ. ಅದು ಬಿಟ್ಬಿಟ್ಟು ನಿನ್ನ ಮಗನ ಆಸೆ ಕನ್ಸ್ಕೆ ನೀನು ಸುಮ್ಮನೆ ತಲೆ ದುಕ್ತಾ ನಿಂತ್ಕೊಬಿಟ್ಟ ನೀನು. ನನ್ನ ಮಗ ಆಸೆ ಪಟ್ಟವನಲ್ಲ ಅನ್ಬಿಟ್ಟು, ಓ ನಿನ್ನ ಮಗನ ಆಸೆಗೆ ಬೆಲೆ ಇದೆ, ನಮ್ಗೇನು ಬೆಲೆ ಇಲ್ವಾ? ಬೇಕಾಗಿರೋದೆಲ್ಲ ನಿನ್ ಜೊತೆ ಯಾವಳು ಅಂದ್ಬಿಟ್ಟು ನಾನು ಮಾತಾಡ್ತಾ ನಿಂತ್ಕೊಳ್ಳನೆ. ನನಗೆ ಇಷ್ಟ ಇಲ್ಲ, ಅರ್ಥ ಆಯ್ತಾ? ಈಗ ಹೇಳೋದು ಅಷ್ಟೇ, ಆಮೇಲೆ ಕೇಳೋದು ಅಷ್ಟೇ, ನಂಗೆ ಇಷ್ಟ ಇಲ್ಲ. ಏನೋ ಪಂಚಾಯತಿಲಿ ಹೇಳೋರೆ ಅನ್ಬಿಟ್ಟು ಬಂದೆ, ನನಗೆ ಆಯ್ಕಿಲ್ಲ. ಸಂಸ್ಕೃತಿ ಸರ ಮಾಡ್ಕೊಂಡಾಗ್ಲಿ ಮಾಡ್ಕೊಂಡು ಹೋಗೋಕ್ಕಾಗ್ಲಿ ನನಗೆ ಆಯ್ಕಿಲ್ಲ. ನನಗೆ ಜಿಗ್ಗಿಂಸೆ ಬಂದ್ಬಿಟ್ಟದೆ ನನಗೆ ಮನೆಗೆ ಬಂದ್ಬಿಟ್ಟು. ಮೊದಲು ನಾನು ಕಡ್ದೋಗ್ಬೇಕು ಒಟ್ಟಿಗೆ ಅಷ್ಟೇ. ನಾನು ಹೋಯ್ತೀನಿ ಸುಮ್ಮನೆ, ಆಮೇಲೆ ಬಂದ್ಬಿಟ್ಟು ಪಂಚಾಯತಿಗೆ ಸೇರ್ಸೋದು, ನನ್ನ ಸೊಸೆ ಜಗಳ ಆಡಿದ್ಲು ಮಟ್ಟಿದ್ಲು, ಬನ್ನಿ ಒಟ್ಟಿಗೆ ಸೇರ್ಸ್ಕೊಳ್ಳಿ ಬನ್ನಿ ಕರೀರಿ ಅನ್ಕೊಂಡು ಬರೋದು, ಅದೆಲ್ಲ ಆದ್ರೆ ಚೆನ್ನಾಗಿರಕ್ಕಿಲ್ಲ. ಆಮೇಕೆ ನಾನಂತೂ ಬರೋಕೆ ಇಲ್ಲ ನಾನು ಆಮೇಕೆಲಿಗೆ ಹೇಳಿವ್ನಿ. ಏನೋ ಹೋಗ್ಲಿ ಅನ್ಕೊಂಡ್ ಬಂದ್ರೆ ನೀವು ನನ್ನ ಹೆಂಗೆ ಆಡ್ತಾ ಕೂತಿದ್ದೀರಲ್ಲ ನೀವು ನನ್ನ ಜೊತೆಗೆ. ಏನಮ್ಮ ನಿಂದು ಕತೆ? ನಂಗೆ ಇಷ್ಟ ಇಲ್ಲ ಅಂತ ಹೇಳ್ದಿಲ್ವಾ? ನಿನ್ನ ಮಗ ಏನು ಎಳೆ ಗಂಡೇನೋ, ಏನು ನೆಂಟ್ರು ಪಂಟ್ರು ಎಲ್ಲ ಬಂದಾರಂತೆ. ಏನ್ ಸಣ್ಣ ಗಂಡಿಗೆ ಈಗ ಮದ್ವೆ ಆಗದಲ್ಲ, ಅದಕ್ಕೆ ನೆಂಟ್ರು ಪಂಟ್ರು ಎಲ್ಲ ಬರ್ತಾರೆ. ಯಾವ ಮುಖ ಓದ್ಕೊಂಡು ನಿಂತ್ಕೊಳ್ಳಿ ನಾನು ಮುತ್ಕೊಂಡು ಮದ್ವೆ ಆಗ್ಬಿಟ್ಟು? ಅವ್ರು ಅನ್ಕೊಳ್ಳಲ್ವಾ ಇವಳಿಗೇನು ಬರ ಬಂದಿತ್ತು ಹಿಂಗೆ ಮುತ್ಕೊಂಡು ಮದ್ವೆ ಆಗೋಳಲ್ಲ ಅಂತವ. ಚೆನ್ನಾಗಿ ಮಾತಾಡ್ತಾ ಇದ್ದಿ ಕಣಮ್ಮ ನೀನು ಒಳೆಯ. ಇನ್ನೊಂದ್ಸರಿ ನನ್ನ ಇಲ್ಲ ಇರು ಹಂಗೆ ಹಿಂಗೆ ಅಂತ ಏನಾರು ಅಂದ್ಗಿಂದ ಬಿಟ್ರೆ ಮಾತ್ರವೇ ನಾನು ಸುಮ್ಮನೆ ಆಯ್ಕಿಲ್ಲ ಆಮೇಕೆ. ಹ್ಞೂ ನಾನು ಸುಮ್ಮನೆ ಆಯ್ಕಿಲ್ಲ. ನಿನ್ ಮಗನ ಜೊತೆ ನಾನು ಸಂಸಾರ ಮಾಡ್ಕೊಂಡು ಇರಕ್ಕಾಯ್ಕಿಲ್ಲ. ನಾನು ಸುಮ್ಮನೆ ಏನಂತ ತಲೆ ತಿನ್ಬೇಡ ನೀನು. ನಿಂಗೆ ಹೆಂಗೆ ಇಷ್ಟ ಬರ್ತದೆ ಹಂಗಿರು, ನನ್ನ ಪಡಕನ ಬಿಟ್ಬಿಡು ನೀನು. ನಾನು ಎಲ್ಲ ತಾಳು ಹಿರಿಯವ್ರು ಕಿರಿಯವ್ರು ಮರ್ಯಾದೆ ಕೊಡ್ಬೇಕು ಅಂತ ಅಮ್ಮ ಅಮ್ಮನ್ಗ ಮಾತಾಡ್ಸರೇ ಏನು. ಓಹೋ ನನ್ನ ಸೊಸೆ ಏನೋ ನನ್ನ ಕಂಡ್ರೆ ಬಾರಿ ಆಸೆಗಳು ಅನ್ಕೊಬಿಟ್ಟ. ನಾನೇ ಎಲ್ಲರೂ ಮಾತಾಡ್ತೀರಲ್ಲ ಹಂಗೆ ನಿನ್ನ ಮಾತಾಡ್ತೀನಿ ಅಷ್ಟೇ, ಅದ್ರಲ್ಲಿ ಬಾರಿ ವಿಶೇಷ ಇಲ್ಲ ನನಗೆ. ಮೊದಲಾಗಿ ನಿನ್ನ ಮಗನ ಕಂಡ್ರೆ ನನಗೆ ಆಸೆ ಇಲ್ಲ, ಅವ್ರ ಜೊತೆ ಸಂಸಾರ ಮಾಡ್ಬೇಕು ಅಂತ ಹೇಳಿ ಕನ್ಸೇನು ಕಾಣ್ತಾ ಕೂತೀರ ನಾನು. ನನ್ನ ಪಾಡಗಾನ ಬಿಟ್ಬಿಡು, ನಂಗೆ ಇರಕೈಕಿಲ್ಲ ಕತೆ ಮನೇಲಿ, ನನಗೆ ಇರಕೈಕಿಲ್ಲ, ನಾನು ಹೋಯ್ತೀನಿ. ಅಲ್ಲ ಅದೇ ಹಂಗೆ ಆಡ್ತಾ ಇದ್ದೀನಿ ನೀನು?
ಅವ್ವ ಅವ್ವ, ಏನವ ಹಂಗೆ ಕಿರ್ಚಾಡ್ತಾ ಇದ್ದೀನಿ ನೀನು?
ಅಲ್ಲ ಕಲ, ನೆನ್ನೆ ಬಂದವಳೆ ಈಗ ಆಳೆ ಅಪ್ಪನಟ್ಟಿಗೆ ಹೋಯ್ತೀನಿ, ಅಲ್ಲಿ ಹೋಯ್ತೀನಿ ಇಲ್ಲಿ ಹೋಯ್ತೀನಿ ಅಂತವ ನಾಟಕ ಆಡ್ತಾ ತಿಂತಾವಳಲ್ಲ ಇವಳು. ಅದಕ್ಕೆ ಹುಗಿತಾ ನಿಂತೀವ್ರಿ ಅಚ್ಚಕಡಾಗಿ. ನಿಮ್ಮ ಅಣ್ಣನ ಜೀವನ ಜೊತೆ ಸಂಸಾರ ಮಾಡ್ಕೊಂಡು ಹೋಗು ಅಂದ್ರೆ ನನಗೇನು ಇಷ್ಟ ಇಲ್ಲ ಈ ಮದುವೆ, ಈ ಕೂತಿರೋಳ್ಗೆ ತಾಳಿ ಕಟ್ಟಿರೋದು ಏನಕ್ಕೆ ಹೆಂಗೆ ಮಾಡ್ತಾ ಕೂತಿರೋದು ಬೇಕಾಗಿಲ್ಲ, ನಾನು ಇರಕ್ಕಿಲ್ಲ, ನಾನು ಹೋಯ್ತೀನಿ, ನಾ ಏನು ಆಸೆ ಪಟ್ಕೊಂಡು ಮದುವೆ ಆಗಿಲ್ಲ ಹಂಗೆ ಹಿಂಗೆ ಅಂತವ. ಏನು ಅರ್ಚಾಡ್ತಾ ಕಿರ್ಚಾಡ್ತಾ ಕೂತಾವಳಲ್ಲ. ಏನು ಮದುವೆ ಅಂದ್ರೆ ಏನೋ ಏನು ಮಾಡೋದು ಹೇಳು ನೀನೇ. ಮದುವೆಯ ಏನು ನಾವು ಕೇಳ್ಕೊ ಪಡ್ಕೊಳಕ್ಕಾಗದ? ಭಗವಂತ ಅಡೆ ಮೇಲೆ ಬರ್ದಿರ್ಬೇಕು, ಆ ಬರ್ದಿರಾಗ ನಾವು ಅನುಭವಿಸ್ಕೊ ಹೋಗ್ಬೇಕು. ಏನೋ ಶಿವಣ್ಣ ಗಂಡ ಇವಳು ಗಂಡ ಅಂತ ಬರ್ದದೆ ಹಣೆಯಲ್ಲಿ, ಹಂಗಾಗದೆ ಏನೋ ಹೊಂದಾಣಿಕೆ ಮಾಡ್ಕೊ ಹೋಗ್ಬೇಕು ತಾನೇ. ಅದು ಬಿಟ್ಬಿಟ್ಟು ಇವಳು ಐಕಿಲ್ಲ, ನಮಗೆ ಸಂಸಾರ ಮಾಡಕ್ ಐಕಿಲ್ಲ ಇವಳ ಜೊತೆಗೆ, ಇವನ್ ಮುದ್ಕನ್ ಜೊತೆಗೆ ನಾನು ಸಂಸಾರ ಮಾಡ್ಕೊ ಹೋಗೋಣ, ಬೇಕಾಗಿಲ್ಲ, ನಾನು ಬರೋಕಿಲ್ಲ ಅಂದ್ರೆ ಯಜಮಾನ್ರುಗಳೆಲ್ಲ ನನಗೆ ವಿರುದ್ಧವಾಗಿ ನ್ಯಾಯ ತೀರ್ಮಾನ ಮಾಡ್ಕೊಟ್ಬಿಟ್ರು, ನನಗೆ ಬೇಕಾಗಿಲ್ಲ, ನಿನ್ನ ಮನೇನೂ ಬೇಡ, ನಿನ್ನ ಮಟನೂ ಬೇಡ, ಏನು ಬೇಡ, ಇಲ್ಲಿ ಉಸಿರು ಕಟ್ದಂಗೆ ಆಯ್ತಾ ಇದೆ, ನಾನು ಹೋಯ್ತೀನಿ ನಮ್ಮ ಅಪ್ಪನ ಮನೇಲಿ ನಾನು ಇರ್ತೀನಿ ಅಂತ ಬಾ ಏನೋ ಹಠ ಮಾಡ್ತಾ ಕೂತವಳಲ್ಲ. ಹಿಂಗಾದ್ರೆ ಹೆಂಗೆ ಹೆಂಗ್ಸು ಇಲ್ಲಿ ಸಂಸಾರ ಮಾಡ್ಕೊಂಡು ಬಾಳೆ ಬಟ್ಕತ್ತ ಮಾಡ್ಕೊಂಡು ಹೋಗಕ್ಕಾಗದ? ಹಿಂಗಾದ್ರೆ ಮನೇಲಿ ಇನ್ನೇನು ಮಾಡಕ್ಕಾಗದ? ಅಡೆ ಬರ್ದಲ್ಲಿ ಇತ್ತು ಆಯ್ತು, ಅದೇ ಹಠ ಮಾಡ್ತಾ ಕೂತ್ಕೊಂಡ್ರೆ ಚಂದವಾ?
ಏ ಅಲ್ಲ ಕಣವ, ನೀನು ಎಲ್ಲಿ ಕಂಗೆ ಆಡ್ತಿದ್ದಿ ನೀನು? ಹಾಂ, ನೀನೇ ಎತ್ತಿ ಕಂಗೆ ಆಡ್ತಿದ್ದಿ? ಹೋಗ್ಲಿ ಬಿಡು. ಅಲ್ಲ ಏನೋ ಅವ್ರಿಗೂ ಆಸೆ ಇರಕ್ಕಿಲ್ವ? ಅವ್ರು ಇಷ್ಟ ಬಂದಾಗ ಅದಕ್ಕೇನ ಇಷ್ಟ ಬಂದಾಗ ಬಿಟ್ಬಿಡು ಅವ್ರನ್ನೂ. ಅವ್ರು ಇಷ್ಟ ಬಂದಂಗೆ ಇರ್ಲಿಕತ್ತೆ. ನೀನು ಯಾಕಂಗೆ ತಲೆ ಕೆಡ್ಸ್ಕೊ ಕೂತಿದ್ದಿ? ಅವ್ರನ್ನೂ ತಲೆ ಕೆಡಿಸ್ತಾ? ಅವ್ರಿಗೆ ಹೆಂಗೆ ಆಸೆ ಬರ್ತದೆ ಹಂಗೆ ಇದ್ಕೊಂಡು ಮಾಡ್ಕೊಂಡು ಹೋಗ್ಲಿ. ಅದು ಬಿಟ್ಬಿಟ್ಟು ನೀನು ಹಿಂಗೆ ಆಡ್ತಾ ಕೂತಿದ್ಯಲ್ಲ. ಅಲ್ಲ ಅವು ಏನೋ ಅಣ್ಣನೂ ಇಷ್ಟ ಆಯ್ತಿತ್ತಿಲ್ಲ ಅವ್ರಿಗೂ. ಅಣ್ಣ ಹೋಗಿ ಹಿಂಸೆ ಮಾಡ್ಕೊಂಡು ತಲೆ ಕಟ್ಟಿದ್ರೆ ಅವ್ರು ಹೆಂಗೆ ಸಂಸಾರ ಮಾಡ್ಕೋಬೇಕಾದದ್ದು? ನೋಡೋಕಾಯ್ತದೆ ಬಿಡು. ಅವರೇ ಓಸಿ ಇಲ್ಲಿಗೆ ಹೊಂದಾಣಿಕೆ ಆಗಕಂಟ ಅವ್ರಿಗೆ ಇಷ್ಟ ಬಂದಂಗೆ ಇರಲಿ. ಅಪ್ಪವ್ರ ಮನೆಗೆ ತಾನೇ ಹೋಗಿದ್ದು ಬರಲಿ ಬಿಡು. ಅವ್ರು ಇಷ್ಟ ಬಂದಂಗೆ ಇರಕ್ಕೆ ಬಿಟ್ಬಿಡು. ಸುಮ್ಮನೆ ಹಿಂಸೆ ಮಾಡಕ್ಕೆ ಹೋಗ್ಬೇಡಿ ಕತೆ. ಅವ್ರಿಗೂ ಬೇಜಾರಾಕಿಲ್ವಾ ಹಿಂಗೆ ಅವ್ರ ಮೇಲೆ ಒತ್ತಡ ಹಾಕಿದ್ರೆ?
ಈ ಮನೇಲಿ ನೆಟ್ವಾಗ ನೆರವಾಗಿ ಇರೋದು ಅಂದ್ರೆ ಇವ್ರು ಒಬ್ಬರೇ ಕಣಪ್ಪ. ಹೆಂಗಿರ್ಬೇಕು ಏನು ಎತ್ತ, ಒಬ್ರಿಗೆ ಆಸೆ ಹೆಂಗಿರ್ತದೆ ಅಂತ ಅರ್ಥ ಮಾಡ್ಕೊಂಡಿರೋರು. ಅಯ್ಯೋ ಈ ಮುದ್ಕನು ಈ ಮುದ್ಕಿನೂ ಅವ್ರೆ ಒಂಚೂರು ಗೊತ್ತಾಯ್ಕಿಲ್ಲ. ಇವ್ರು ನೋಡು ಹೆಂಗಿತ್ತಾರು, ಹೆಂಗೆ ಹೇಳೋರು, ಅದಕ್ಕೆ ಎಲ್ಲ ತಿಳಿದವರು ಮಾಡೋರು ಇರಬೇಕು ಅನ್ನೋದು. ಈ ಮಂಗುಂಡವಿ ಏನು ಇವ್ರು ನೋಡು ಹೆಂಗೆ ಚೆನ್ನಾಗಿ ಹೆಂಗೆ ಹೇಳ್ತಾ ಕೂತಿದ್ರು.
ನೋಡಿ, ನೀವು ತಲೆಗಿಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮ ಮನೇಲಿ ನಿಮ್ಗೆ ಹೆಂಗೆ ಇಷ್ಟ ಬರ್ತದೆ ಹಂಗಿರಿ. ಏ ಊರಿಗೇನೋ ಬುದ್ಧಿ ಇಲ್ಲ ಹಂಗೆ ಆಡ್ತಾಳೆ. ಆ, ಏನೋ ಇನ್ನೇನು ಮಾಡೋಕ್ಕಾದದ್ದು? ನಿಮಗೂ ಬೇಜಾರಾಯ್ತದಲ್ಲ. ಅವ್ರ ಮನೆ ಬಿಟ್ಬಿಟ್ಟು ಬಂದಿದ್ದೀನಿ ಅಂದ್ಬಿಟ್ಟು ನಿಮಗೂ ಬೇಜಾರಾಯ್ತದೆ. ನೆಮ್ಮದಿಯಿಂದ ಇರಿ, ತಲೆ ಕೆಡ್ಸ್ಕೊಬೇಡಿ ಕತೆ. ಅವ್ವ ಹಿಂಗೆಯ.
ಅಲ್ಲ ಕಲ, ನೀನು ಹಿಂಗೆ ಹೇಳ್ತಿದ್ಯಲ್ಲ ಇವಳಿಗೆ ಸಪೋರ್ಟ್ ಮಾಡ್ಕೊಂಡು ನೀನು ಅವಳೇ ಮೇಲ್ ಮಾಡ್ಕೊ ಹೋಯ್ತಾ ಇದೆಯಲ್ಲ, ಬೋಧಿ ಪದಿ ಬುದ್ಧಿ ಹೇಳ್ದಾನೆಯ, ಅದಕ್ಕೆ ಬುದ್ಧಿ ಹೇಳ್ದಾನೆಯ, ನಿಂತಿರೋ ಚಂದ ನೋಡಿ ಹೆಂಗ್ ಆಡ್ಕೊಂಡು ನಿಂತಿದ್ದಾನ, ಅವಳಿಗೆ ಬುದ್ಧಿವಾದ ಹೇಳ್ದಾನೆಯ. ನಮ್ಗೆ ಹೇಳಕ್ ಬಂದವನೇ ಇಲ್ಲಿ, ನಾವೇನೋ ಗರಂದಾರಿ ತಪ್ಪು ಮಾಡಿರೋರಂಗೆ. ಅದು ಯಾಕ್ಲಾ ಗಾಡಿಯ ನೀನು ಹೋಗೋಗು, ಮಾಡಕ್ ಕೆಲ್ಸ ಇದ್ರೆ ಮಾಡು. ನಿಮ್ಮ ಮುದ್ಕಿಗಂತೂ ಬುದ್ಧಿ ಬರಕಿಲ್ಲ ಕಂತಕೋ ಅಂತ ಒಳ್ಳೆ ಬುದ್ಧಿ ಹೇಳ್ಕೊಡ್ತಾವನೆ ಮಗ, ಕಲಿತಾನೆ ಆಗ್ಬಿಟ್ಬಿಟ್ಟು ಏನು ಕಿರ್ಚಾಡ್ತಾ ಕೂತಾವಳೆ. ಮುಂದುವರಿಯುವುದು ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರುತ್ತಾ ಮತ್ತೆ.